ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಮೊದಲಿಗೆ ಸೂರ್ಯ ರಂಗನಾಥ್ಗೆ ಕಾಲ್ ಮಾಡಿ, ಅಪ್ಪ ಸಕ್ಕರೆನ ಕೈ ಹಿಡ್ಕೊಂಡು ಹುಷಾರಾಗಿ ಹೊರಗಡೆ ಕರ್ಕೊಂಡು ಬನ್ನಿ ಅಂತಾನೆ. ಆಗ ಯಾಕೋ ಅಂದಾಗ ಬನ್ನಿ ಅಪ್ಪ ಅಂತಾನೆ. ಮತ್ತೆ ಮನೋಜ್ಗೆ ರವಿಗೆ ಕಾಲ್ ಮಾಡಿ ಪೌಡ್ರಮ್ಮ ಸೋಂಪ ಪುಡಿನ ಕರ್ಕೊಂಡು ಹೊರಗಡೆ ಬನ್ನಿ ಅಂತಾನೆ. ಮೀನಾಗೂ ಕಾಲ್ ಮಾಡಿ ಹೊರಗಡೆ ಕರೀತಾನೆ. ಅವಳು ಯಾಕ್ರಿ ಅಡುಗೆ ಮಾಡ್ತಿದ್ದೀನಿ ಅಂತಾಳೆ. ಆಗ ಸುಮ್ಮನೆ ಬಾ ಅಂತಾನೆ. ಆಗ ಎಲ್ಲರೂ ಯಾಕೆ ಅಂತ ಮಾತಾಡ್ತಾ ಹೊರಗಡೆ ಬರ್ತಾರೆ. ಆಗ ಶಾಂತಿ ಯಾಕೋ ಹಿಂಗೆ ನುಲಿತಿದ್ಯಾ ಅಂತಾಳೆ. ರಂಗನಾಥ್ ಯಾಕೋ ಅಂತಾನೆ. ಸೂರ್ಯ ಹೆಂಡತಿಗೆ ಉಡುಗೊರೆ ತಂದಿದ್ದೀನಿ ಅಂದಾಗ ರೀ ಅದೇನು ಅಂತ ಹೇಳಿ ಹೇಳಕ್ಕೇಳಿ ನನಗೆ ಒಳಗಡೆ ಕೆಲಸ ಇದೆ ಅಂದಾಗ ಸೂರ್ಯ ಬೈಕ್ ತೋರಿಸಿ ಮೀನಾ ಇದು ನಿನಗೆ ಹೂ ಮಾರೋದಕ್ಕೆ ಅಂತಾನೆ. ಆಗ ಎಲ್ಲರೂ ಶಾಕ್ ಆಗ್ತಾರೆ. ಮನೇಲಿ ಹೂ ಕಟ್ಟಿ ಬೈಕಲ್ಲಿ ಕೊಟ್ಟು ಬರ್ತಾಳೆ ಅಂದಾಗ ಶಾಂತಿ ಮತ್ತು ರೋಹಿಣಿ ಹುರ್ಕೋತಿರ್ತಾರೆ. ಆಗ ಮನೋಜ್ ಈ ಗಾಡಿಗೂ ಅಮ್ಮನ ಹೆಸರಿಡ್ತೀಯಾ ಅಂತಾನೆ. ಆಗ ಸೂರ್ಯ ಇಲ್ಲ, ಪಾರ್ಲರ್ಗೆ ಹೆಸರು ಇಟ್ಟಾಗ ಅದು ಹೊಗೆ ಆಯಿತು, ಹೆಸರು ಹಾಕದೆ ಅದು ಹೊರಟೋಯ್ತು, ಅದಕ್ಕೆ ಸಕ್ಕರೆ ಹೆಸರು ಬೇಡ ಅಂತಾನೆ. ಗಾಡಿ ಮೇಲೆ ಎಮ್ ಎಸ್ ಅಂತ ಹಾಕಿಸ್ತೀನಿ ಖುಷಿನ ಅಂದಾಗ ಹ್ಞೂ ಅಂತಾಳೆ. ಆಗ ಕೀನಾ ಅಪ್ಪ ನೀವು ಮೀನಾಗೆ ಕೊಡಿ ಅಂತಾನೆ. ಆಗ ರಂಗನಾಥ್ ಶಾಂತಿನ ಬಾರೆ ಅಂದಾಗ ನಿಮ್ಮ ಮುದ್ದಿನ ಸೊಸೆಗೆ ನೀವೇ ಕೊಡಿ ಅಂತಾಳೆ. ರಂಗನಾಥ್ ಒಳ್ಳೇದಾಗಲಿ ಕಂದ ಅಂತ ಕೊಡ್ತಾನೆ. ಮೀನಾ ಗಾಡಿ ಹಿಂದೆ ಸೂರ್ಯನ ಕೂರಿಸ್ಕೊಂಡು ಬೈಕ್ ಓಡಿಸ್ತಾಳೆ. ಮನೋಜ್ ರೂಮ್ಗೆ ಬಂದು ಅವರು ಪುಣ್ಯವಂತರು, ಮೀನಾ ಗಂಡನಿಗೆ ಯಶಸ್ವಿಗೆ ಎಲ್ಲ ಮಾಡ್ತಾಳೆ, ಆದರೆ ನನಗೆ ಯಾರೂ ಇಲ್ಲ ಅಂತ ಅಂತಾನೆ. ಆಗ ರೋಹಿಣಿ ನಿಮ್ಮ ಆಸೆ ಬೆಟ್ಟದಷ್ಟು ಆಸೆ ಇದೆ ಅಂತ ಅಂತಾಳೆ. ಮನೋಜ್ ನಿಮ್ಮ ಅಪ್ಪ ಯಾವಾಗ ಬರ್ತಾರೆ ಅಂದಾಗ ರೋಹಿಣಿ ನೀವು ದುಡ್ಡು ದುಡ್ಡು ಅಂತೀರಾ ಅಂತಾಳೆ. ಮತ್ತು ನೀವು ಕೆನಡಾಗೆ ಹೋಗಬೇಕಾದ್ರೆ ನೀವೇ ಸಂಪಾದನೆ ಮಾಡ್ಕೋಬೇಕು ಅಂತಾಳೆ. ಆಗ ಮನೋಜ್ ಅದು ಆಗಲ್ಲ ಅಂದಾಗ ಎರಡು ತಿಂಗಳಲ್ಲಿ ಇಪ್ಪತ್ತೇಳು ಲಕ್ಷ ಸಿಗುತ್ತೆ, ಅವಳು ಎಲ್ಲಿದ್ದಾಳೆ ಹುಡುಕಬೇಕು ಅಂದಾಗ ಮನೋಜ್ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂತಾನೆ. ನಮ್ಮ ಕೆಲಸ ಆಗಬೇಕಾದ್ರೆ ನಾವೇ ಫೋರ್ಸ್ ಮಾಡಬೇಕು, ಮೋಸ ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅಂತಾಳೆ. ಮೀನಾ ಬೈಕಲ್ಲಿ ಹೂ ಮಾರ್ತಿರುವಾಗ ಮೀನಾ ಒಬ್ಬರು ರೋಡಲ್ಲಿ ಸಿಗ್ತಾರೆ. ಮೀನಾ ಹೊಸ ಗಾಡಿನ ಅಂದಾಗ ಹೌದು ಅಕ್ಕ ನಮ್ಮ ಯಜಮಾನರು ಕೊಡಿಸಿದ್ದು ಅಂತ ಹೊರಡ್ತಾಳೆ. ಆಗ ಮೀನಾ ಅವರ ಅಮ್ಮನ ಮನೆಗೆ ಬರ್ತಾಳೆ. ಗಾಡಿ ನೋಡಿ ಅವರ ಅಮ್ಮ ತಂಗಿ ಎಲ್ಲರೂ ಖುಷಿ ಪಡ್ತಾರೆ. ಮೀನಾ ಅವರ ಅಮ್ಮ ಯಾರದಮ್ಮಗ ಅಂದಾಗ ಯಜಮಾನರು ಕೊಡಿಸಿದ್ದು ಅಂತಾಳೆ. ಆಗ ಅಲ್ಲಿ ಎಲ್ಲರೂ ಹೂವಿನ ಗಾಡಿ ಬಗ್ಗೆ ಕೇಳ್ತಾರೆ. ಗಾಡಿ ಬಗ್ಗೆ ಮೀನಾ ಎಲ್ಲ ಹೇಳ್ತಾಳೆ. ಆಗ ಮೀನಾ ತಂಗಿ ಅಲ್ಲಿ ಗಾಡಿ ಇದ್ದರೆ ಯಾರಿಗೆ ತೊಂದರೆ ಆಗುತ್ತೆ ಅಂತಾಳೆ. ಆಗ ಮೀನಾ ಅವರಮ್ಮ ಯಾರೋ ಗೊತ್ತಿರೋರೇ ಮಾಡಿರೋದು ಕೆಲಸ ಅಂತಾಳೆ. ಆಗ ಮೀನಾ ಗೊತ್ತಿಲ್ಲ ಗೊತ್ತಿಲ್ಲ ಅಮ್ಮ ಅಂತಾಳೆ. ಅಲ್ಲಿ ಇರೋರು ಸೂರ್ಯನಿಗೆ ಕೋಪ ಜಾಸ್ತಿ ಆದರೆ ಅವನು ಒಳ್ಳೆ ಕೆಲಸ ಮಾಡ್ತಾನೆ ಅಂತಾರೆ. ಹೆಂಡತಿ ಗಂಡನಿಗೆ ಕಾರ್ ಕೊಡಿಸ್ತಾರೆ, ಗಂಡ ಹೆಂಡತಿಗೆ ಬೈಕ್ ಕೊಡಿಸ್ತಾನೆ, ಇದು ಅಲ್ವಾ ಅನ್ಯೋನ್ಯತೆ ಅಂತ ಹೇಳಿ ಎಲ್ಲರೂ ಹೊರಡ್ತಾರೆ. ಮೀನಾ ಅವರ ಅಮ್ಮ ಅವ ಮೀನಾ ಅಪ್ಪ ಅವರಪ್ಪ ಇದ್ದಿದ್ರೆ ಸಂತೋಷ ಪಡ್ತಿದ್ರು ಅಂತ ಹೇಳ್ತಾಳೆ.
ಆಗ ಮೀನಾ ಬೈಕ್ ನಿಲ್ಲಿಸಿ ಮನೆ ಒಳಗೆ ಹೋಗ್ತಾಳೆ. ಮಂಜ ಮಾತ್ರ ಬೈಕ್ನ ನೋಡುತ್ತಾ ನಿಂತಿರ್ತಾನೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿದೆ. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Thank you friends.